ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಬಹಿರಂಗ ಚಾನಲ್ಗೆ ಸುಸ್ವಾಗತ. ಫೆಬ್ರವರಿ ಹದಿನಾರರಂದು ದರ್ಶನ್ ಬರ್ತಡೇ ಎಂದು ಎಲ್ಲರಿಗೂ ತಿಳಿದಿದೆ. ಹಾಗಾಗಿ ದರ್ಶನ್ ರವರು ಈ ಈ ವರ್ಷದಲ್ಲಿ ಬರ್ತಡೇಯನ್ನು ಜೋರಾಗಿ ಸೆಲೆಬ್ರೇಟ್ ಮಾಡಿಕೊಳ್ಳಲಿಲ್ಲ. ಯಾಕೆಂದರೆ ಅವರಿಗೆ ಬೆನ್ನು ನೋವು ಇರುವ ಸಲುವಾಗಿ ಅವರು ಇದನ್ನೆಲ್ಲ ಅವಾಯ್ಡ್ ಮಾಡಿದ್ದಾರೆ ಎಂದು ಎಲ್ಲರಿಗೂ ತಿಳಿದಿದೆ. ಹಾಗಾಗಿ ಶಿವಣ್ಣನವರು ಶಿವಣ್ಣರವರು ದರ್ಶನ್ ರವರಿಗೆ ನೀಡಿದ ಕಾರು ಇದು. ಬರ್ತಡೇ ಗಿಫ್ಟಾಗಿ ದೊಡ್ಡ ಮನೆಯಿಂದ ಬಂದ ಗಿಫ್ಟ್, ಭರ್ಜರಿ ಕಾರು, ಒಂದು ಕೋಟಿ ಬೆಲೆ ಬಾಳುವ ಕಾರು. ಈ ಕಾರಿನ ಒಳಗಡೆ ಹೇಗಿದೆ ನೋಡಿ ಫ್ರೆಂಡ್ಸ್. ಶಿವಣ್ಣರವರು ಹಾಗೂ ದರ್ಶನ್ ರವರ ಗೆಳೆತನ ಹೇಗಿದೆ ಎಂದು ನೋಡಿ. ಹೀಗೆ ಸದಾ ಇರಲಿ ಎಂದು ಎಲ್ಲರ ಬಳಿ ಕೇಳಿಕೊಳ್ಳುತ್ತೇವೆ. ಹಾಗಾಗಿ ಇವರಿಬ್ಬರು ಇವರಿಬ್ಬರ ಫ್ರೆಂಡ್ಶಿಪ್ಪನ್ನು ನೋಡಿ ಎಲ್ಲರಿಗೂ ಸಂತೋಷವಾಗಿದೆ. ಇವರಿಬ್ಬರ ಸ್ನೇಹ, ದೊಡ್ಡ ಮನೆ ಸ್ನೇಹ ಹೀಗೆ ಇರಬೇಕೆಂದು ಕೇಳಿಕೊಳ್ಳುತ್ತೇವೆ. ದರ್ಶನ್ ರವರು ಈಗಾಗಲೇ ಜೈಲಿನಿಂದ ಬಂದು ನೊಂದು ಬೆಂದಿದ್ದಾರೆ. ಈ there birthday ಆದ ನಂತರ ದರ್ಶನ್ ರವರು ಇಂದು ಬೆಳಿಗ್ಗೆ ಎಲ್ಲರಿಗೂ ಸಂದೇಶವನ್ನು ನೀಡಿದ್ದಾರೆ. ನನ್ನ ಸೆಲೆಬ್ರಿಟಿಗಳಿಗೆ, ನನ್ನ ಫ್ಯಾನ್ಸ್ಗಳಿಗೆ ನಾನು ತುಂಬಾ ಧನ್ಯವಾದ ಹೇಳುತ್ತೇನೆ ಎಂದು ಎಲ್ಲರ ಬಳಿ ಫ್ಯಾನ್ಸ್ ಸೋಷಿಯಲ್ ಮೀಡಿಯಾದಲ್ಲಿ ಹೇಳಿಕೊಂಡಿದ್ದಾರೆ. ಫ್ಯಾನ್ಸ್ ಇಲ್ಲದಿದ್ದರೆ ಇವತ್ತು ನಾವು ಹೇಗೂ ಇರೋಕ್ಕಾಗುತ್ತಿರಲಿಲ್ಲ, ಅವರಿಂದನೇ ನಾನು ಎಂದು ಹೇಳಿದ್ದಾರೆ. ಎಂದಿಗೂ ಅವರು ನಮ್ಮನ್ನು ಮರೆಯೋದಿಲ್ಲ ಎಂದು ನನಗೂ ಬಹಳ ಖುಷಿಯಾಗುತ್ತಿದೆ. ದೊಡ್ಡ ಮನೆ ದೊಡ್ಡ ಮನೆಯಾದ ಶಿವಣ್ಣ ಮತ್ತು ದರ್ಶನ್ ರವರು ಹೀಗೆ ಇರಬೇಕೆಂದು ಕೇಳಿಕೊಳ್ಳುತ್ತೇವೆ. ನಮ್ಮ ಚಾನಲನ್ನು ನೋಡಿ, ಕೊನೆಯವರೆಗೂ ನೋಡಿ. ಇಷ್ಟವಾದರೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. Thank you friends. ಶಿವಣ್ಣವರ ಬಗ್ಗೆ ಏನೆಂದು ಕಮೆಂಟ್ ಮಾಡಿ.